ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ದಶಮಾಪುರ ಗ್ರಾಮ ಪಂಚಾಯಿತಿಯಲ್ಲಿಂದು ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಆಯೋಜಿಸಲಾಗಿತ್ತು. ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಭೀಮ್ ಜ್ಯೋತಿ ಭೀಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆಗಳ ಕುರಿತು ಕರ್ನಾಟಕ ಬ್ಯಾಂಕ್ ಸಿಬ್ಬಂದಿ ಗ್ರಾಮಸ್ಥರಿಗೆ ಮಾಹಿತಿ ನೀಡಿದರು.
ಲೀಡ್ ಬ್ಯಾಂಕ್ ವಿಜಯನಗರದ ಆದೇಶದಂತೆ ಇಡೀ ನಾವು ಕೂಡ ಎಲ್ಲ ಗ್ರಾಮ ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅನ್ಸಿ ವತಿಯಿಂದ ನಡೀತಾ ಇದೆ. ಇವತ್ತು ಮೊದಲನೇದಾಗಿ ಮಟ್ಟದಲ್ಲಿ ಅಂದ್ರೆ ಪ್ರತಿಯೊಬ್ಬ ಕುಟುಂಬ, ಪ್ರತಿಯೊಬ್ಬ ವ್ಯಕ್ತಿ ಪಡೀಲಿ.
ದೂರದರ್ಶನದೊಂದಿಗೆ ಫಲಾನುಭವಿ ಕರಿಬಸಮ್ಮ, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆಯಡಿ ಎರಡು ಲಕ್ಷ ರೂಪಾಯಿ ಪಡೆದಿದ್ದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಯಿತು ಎಂದು ಹೇಳಿದರು.
ಹಣ ನನ್ನ ನನಗೆ ಬಂತು. ಅದರಿಂದ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸಹಾಯ ಆಯಿತು. ಪ್ರತಿಯೊಬ್ರು ಹೆಣ್ಮಕ್ಳು ಗಂಡು ಮಕ್ಳುನು ಈ ಸ್ಕೀಮ್ ಮಾಡಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಮತ್ತೋರ್ವ ಫಲಾನುಭವಿ ಮನೋಜ್, ಅಟಲ್ ಪಿಂಚಣಿ ಯೋಜನೆಯಡಿ ಪ್ರತಿ ತಿಂಗಳು ನಲವತ್ತೆರಡು ರೂಪಾಯಿ ಜಮೆ ಮಾಡುತ್ತಿದ್ದು ಮುಂದೆ ಇದರ ಅನುಕೂಲ ದೊರೆಯಲಿದೆ ಎಂದರು.
ಬ್ಯಾಂಕಲ್ಲಿದ್ದಾಗ ಅದು ಸೇವ್ ಆಗ್ತಿರುತ್ತೆ. ಇದರಿಂದ ಭಾಳ ತುಂಬ ಎಲ್ಪ್ ಆಗಿದೆ ನನಗೆ, ಮುಂದೆ ಕೂಡ ತುಂಬ ಎಲ್ಪ್ ಎಲ್ಪ್ ಆಗುತ್ತೆ. ಸೊ ನೀವು ಕೂಡ ಇದನ್ನ ಟ್ರೈ ಮಾಡಿ, ಇದು ಒಳ್ಳೆ ಪ್ಲಾನು.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪ್ರಾದೇಶಿಕ ಕಚೇರಿಯ ವ್ಯವಸ್ಥಾಪಕಿ ಎಎಸ್ ಮೇಘ, ಹದಿನೈದು ಗ್ರಾಮಗಳಲ್ಲಿ ಈಗಾಗಲೇ ಯಶಸ್ವಿಯಾಗಿ ಅಭಿಯಾನ ನಡೆಸುವ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಅಡಿ ಫಲಾನುಭವಿಗಳ ನೋಂದಣಿ ಮಾಡಲಾಗಿದೆ. ಸೆಪ್ಟೆಂಬರ್ ಮೂವತ್ತರವರೆಗೆ ಅಭಿಯಾನ ನಡೆಯಲಿದೆ ಎಂದು ತಿಳಿಸಿದರು.
ಸುರಕ್ಷಾ ಭೀಮಾ ಯೋಜನೆಯಲ್ಲಿ ನಾವು ನೋಂದಣಿಗಳನ್ನ ಮಾಡಿಸಿದ್ದೀವಿ. ಇದರಿಂದಾಗಿ ನಾವು ಸಾಮಾಜಿಕ ಭದ್ರತೆಯ ಒಂದು ವಿಷನ್ ಏನಿದೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ದು, I think ನಮ್ಮ ಗ್ರಾಮೀಣ ಬ್ಯಾಂಕಿನ ಮೂಲಕ ತುಂಬ ಸಕ್ಸಸ್ಫುಲ್ ಆಗಿ ಎಲ್ಲ ವಿಲೇಜಸಲ್ಲೂ ಮಾಡಿಸ್ತಾ ಇದ್ದೀವಿ.
ಬ್ಯಾಂಕ್ ವ್ಯವಸ್ಥಾಪಕ ಮಂಜುನಾಥ್, ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನದಡಿ ಕೇಂದ್ರ ಸರ್ಕಾರದ ಹಲವು ಯೋಜನೆಗಳ ಅಡಿ ಫಲಾನುಭವಿಗಳ ನೋಂದಣಿ ಮಾಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಮಾಡಿಸಿದ್ದೀವಿ. ಅಟಲ್ ಪೆನ್ಷನಲ್ಲಿ ನೂರ ಅರವತ್ತು ಜನನ ಯೋಜನೆ ಮಾಡಿ ಯೋಜನೆಯಲ್ಲಿ ಲಾಭ ಮಾ ಎನ್ರೋಲ್ಮೆಂಟ್ ಮಾಡಿಸಿದ್ದೀವಿ. ಆಮೇಲೆ ವಿಶ್ವಕರ್ಮ ಸ್ಕೀಮಲ್ಲಿ ಇಲ್ಲಿ ತನಕ ಏಳು ಜನ ಬಂದಿದ್ದರು. ಏಳು ಜನಕ್ಕೂ ನಾವು ಸಾಲವನ್ನು ಒದಗಿಸಿಕೊಟ್ಟಿದ್ದೀವಿ. ಅದರಿಂದ ಅವರು ಉಪಯೋಗ ಪಡ್ಕೊತಿದ್ದಾರೆ ಮತ್ತು ತಿಂಗಳ ದುಡಿಮೆಯಲ್ಲಿ ಅವರಿಗೆ ಹೆಚ್ಚಿನ ಲಾಭವನ್ನು ಒದಗ್ತಾ ಇದೆ.